ಬಸವೇಶ್ವರ ಏತ ನೀರಾವರಿ ಯೋಜನೆಯ ಕಾಲುವೆಗಳಿಗೆ ನೀರು ಹರಿಸುವ ಮೂಲಕ ನಲವತ್ತು ಸಾವಿರ ಎಕರೆ ಜಮೀನಿಗೆ ಅನುಕೂಲ: ರಾಜು ಕಾಗೆ. ಕಾಗವಾಡ ಮತಕ್ಷೇತ್ರದ ಉತ್ತರ ಭಾಗದ ರೈತರ ಬಹುನಿರೀಕ್ಷಿತ ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಮುಖಾಂತರ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕಾಲುವೆಗೆ ನೀರು ಹರಿಸುವ ಯೋಜನೆಗೆ ಎರಡು ಪಂಪ್ಸೆಟ್ಗಳನ್ನು ಪ್ರಾರಂಭಿಸುವ ಮೂಲಕ ಚಾಲನೆ ನೀಡಲಾಗಿದ್ದು, ಇದರಿಂದ ಯೋಜನೆಯ ಮೊದಲ ಹಂತದ ಮದಬಾವಿ ಹಾಗೂ ಅನಂತಪುರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ನಲವತ್ತು ಸಾವಿರ ಎಕರೆ ಜಮೀನಿನ ರೈತರಿಗೆ ಅನುಕೂಲವಾಗಲಿದೆ ಎಂದು ಶಾಸಕ ರಾಜು ಕಾಗೆ ಹೇಳಿದರು.
ಏತ ನೀರಾವರಿ ಈ ಸಲ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಎರಡು ಮೋಟ್ರ್ಗಳು ಇವು ಪ್ರಾರಂಭ ಮಾಡಿದ್ದೀವಿ. ಈಗ ಇದು ಟೋಟಲಿ ಹದಿಮೂರು ಮೂರು ಕೋಟಿ ರೂಪಾಯಿದ ಪ್ರೊಜೆಕ್ಟ. ಈಗಾಗಲೇ ಹನ್ನೆರಡು ನೂರು ಕೋಟಿ ನಾವು ಖರ್ಚು ಮಾಡಿದ್ದೀವಿ. ಇನ್ನೂ ಒಂದು ನೂರು ಅಥವಾ ಎರಡು ನೂರು ಕೋಟಿ ನಮಗೆ ವೆಚ್ಚ ಮಾಡಲಿಕ್ಕೆ ಆಗ್ತದೆ. ಈಗ ಇವತ್ತು ಪ್ರಾರಂಭ ಮಾಡಿದ್ದು ಒಂದು ನಲವತ್ತು ಸಾವಿರ ಎಕರೆಗೆ, ಅಂದರೆ ಒಂದು ಹದಿನೈದು ಹದಿನಾರು ಸಾವಿರ ಹೆಕ್ಟರ್ ನೀರು ಕೊಡುವಂಥ ಈ ಕಾರ್ಯಕ್ರಮ ಆಗ್ಬೋದು. ಇನ್ನೂ
ಅವರು ಗುರುವಾರ ದಿನಾಂಕ ಹತ್ತೊಂಬತ್ತರಂದು ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಜಾಕ್ವೆಲ್ ಬಳಿ ಕಾಲುವೆಗೆ ನೀರು ಹರಿಸುವ ಯೋಜನೆಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಈ ಯೋಜನೆ ಕೆಲ ವರ್ಷಗಳ ಹಿಂದೆಯೇ ಪೂರ್ಣಗೊಳ್ಳಬೇಕಿತ್ತು. ಆದರೆ ಹಣಕಾಸಿನ ಕೊರತೆ, ಕರೋನಾ ಪ್ರವಾಹದಂತಹ ಅಡೆತಡೆಗಳು ಸೇರಿದಂತೆ ತಾಂತ್ರಿಕ ದೋಷಗಳ ಪರಿಣಾಮ ನಿಗದಿತ ಸಮಯದಲ್ಲಿ ಪೂರ್ಣಗೊಳ್ಳಲಿಲ್ಲ. ಸುಮಾರು ಒಂದು ಸಾವಿರದ ಮೂರುನೂರ ಅರವತ್ಮೂರು ಕೋಟಿ ರೂಪಾಯಿಯ ಯೋಜನೆ ಇದಾಗಿದ್ದು, ಈಗಾಗಲೇ ಹನ್ನೊಂದು ನೂರು ಕೋಟಿ ಅನುದಾನದ ಕಾಮಗಾರಿ ಮುಕ್ತಾಯವಾಗಿದ್ದು, ಇನ್ನು ಸರಿಸುಮಾರು ಎರಡ್ನೂರು ಕೋಟಿ ಅನುದಾನದ ಅವಶ್ಯಕತೆ ಇದೆ. ಕೂಡಲೇ ಸರ್ಕಾರದಿಂದ ಅನುದಾನ ಬಿಡುಗಡೆಗೊಳಿಸಿ ಮುಂಬರುವ ನಾಲ್ಕು ತಿಂಗಳಲ್ಲಿ ಪೂರ್ಣ ಪ್ರಮಾಣದ ಕಾಮಗಾರಿ ಕೈಗೊಂಡು ಸುಮಾರು ಎಪ್ಪತ್ತು ಸಾವಿರ ಎಕರೆ ಜಮೀನುಗಳಿಗೆ ನೀರು ಹರಿಸಲಾಗುವುದು ಎಂದು ಹೇಳಿದರು.
ಸ್ವಲ್ಪ ಕೆಲಸ ಉಳಿದಿದೆ, ಅದು ಸಹಿತ ಕೆಲವೇ ದಿನಗಳಲ್ಲಿ ಮುಗಿಸಿ ಇದು ಟೋಟಲಿ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಅರವತ್ತು ಹೆಕ್ಟರ್ ಎಲ್ಲ ಭೂಮಿಗೆ ನೀರು ಕೊಡುವಂಥ ಯೋಜನೆ ಇದಾಗಿದೆ. ಟೋಟಲಿ ಈ ಹಳ್ಳಿಯಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಹಳ್ಳಿಗಳು, ಅಂದರೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಎಕರೆ ನೀರು ಕೊಡುವಂಥ ಈ ಯೋಜನೆ ಹದಿನೇಳರಲ್ಲಿ ಇವತ್ತಿನ ಮುಖ್ಯಮಂತ್ರಿ ಆದಂಥ ಸನ್ಮಾನ ಸಿದ್ದರಾಮಯ್ಯನವರು ಪ್ರಾರಂಭ ಮಾಡಿದರು. ಅದು ಹತ್ತೊಂಬತ್ತರಲ್ಲಿ ಕರೋನಾ ಬಂದು, ಹತ್ತೊಂಬತ್ತರಲ್ಲಿ ಪ್ರವಾಹ ಬಂದು ಸ್ವಲ್ಪ ನಮಗೆ ಕೆಲಸ ಮಾಡಲಿಕ್ಕೆ ತೊಂದರೆಗಳಾಗಿದ್ದವು. ಸಾಕಷ್ಟು ಒಂದು ಅಡೆತಡೆಗಳು ಬಂದು, ಅದು ಕಾಂಟ್ರಾಕ್ಟರ್ ಕಡೆದಾಗಲಿ ಅಥವಾ ನಮ್ಮ ಕಡೆದಾಗಲಿ ಅಥವಾ ರೈತರ ಕಡೆದಾಗಲಿ ಏನೇನೋ ಮಾಡಿ ಇವತ್ತು ಎಲ್ಲ ಇತ್ಯರ್ಥ ಮಾಡಿದ್ದೀವಿ. ಇನ್ನೂ ಭೂ ಸ್ವಾಧೀನ ಸ್ವಲ್ಪ ಕೆಲಸ ಬಾಗಿರೋದ್ರಿಂದ ಅವ್ರಿಗೆ ಭೂ ಸ್ವಾಧೀನ ಮಾಡಿ ಹಣವನ್ನು ಕೊಟ್ಟರೆ, ಅವ್ರಿಗೆ ಪರಿಹಾರ ಹಣವನ್ನು ಅವ್ರು ಕೊಟ್ಟದ್ದಾದ್ರೆ ಅವರೆಲ್ಲ ನಮಗೆ ಅನುಮತಿಯನ್ನು ಕೊಡ್ತಾರೆ. ಅದಕ್ಕಾಗಿ ನಮ್ಮ ಜನ ಎಲ್ಲ ಎನೋಸೆಂಟ್ ಜನ, ಯಾರೂ ನಮಗೆ ಇದಕ್ಕೆ ವಿರೋಧ ಮಾಡಿಲ್ಲ. ಎಲ್ಲ ಜನರ ಸಹಕಾರ ಇಡೀ ಐನಾಪುರ ಹಿಡಿದು ಎಲ್ಲ ಕಡೆ ಹಳ್ಳಿಗಳಲ್ಲಿ, ಅನಂತಪುರ ಜಿಲ್ಲಾ ಪಂಚಾಯತಿ ಮತ್ತು ಮದಬಾವಿ ಜಿಲ್ಲಾ ಪಂಚಾಯತಿ, ಈ ಮೂವತ್ತು ಹಳ್ಳಿಗಳಲ್ಲಿ ಯಾವ ಜನನೂ ನಮಗೆ ಇದುವರೆಗೆ ತೊಂದರೆ ಕೊಟ್ಟಿಲ್ಲ. ಈ ಒಂದು ಯೋಜನೆ ಪೂರ್ಣಗೊಳ್ಳಬೇಕಾಗಿದ್ರೆ ಇಲ್ಲಿ ಕಾಂಟ್ರಾಕ್ಟರ್ದು, ಇಂಜಿನಿಯರ್ಗಳದು ಮತ್ತು ರೈತರದು ಭಾಳ ಒಂದು ಸಹಾಯ ಹಸ್ತ ಇದೆ. ಕೇವಲ ಸರ್ಕಾರ ಮತ್ತು ಜನಪ್ರತಿನಿಧಿಗಳು, ಶಾಸಕರು ಮಾಡಿದ್ರೆ ಏನೂ ಆಗೋದಲ್ಲ. ಸರ್ಕಾರನೂ ದುಡ್ಡು ಕೊಟ್ಟಿದೆ, ನಾವು ಎಮ್ ಎಲ್ ಎ ತಂದು ಇಲ್ಲಿ ಪೂಜೆ ಮಾಡುವಂಥ ಕೆಲಸ ಮಾಡ್ಬೋದು. ಆದ್ರೆ ನಮ್ಮ ರೈತರ ಸಹಕಾರ ಭಾಳ ಇದಕ್ಕೆ ನೂರಕ್ಕೆ ನೂರರಷ್ಟು ರೈತರ ಸಹಕಾರ ಸಿಕ್ಕೋದ್ರಿಂದ ಈ ಒಂದು ಯೋಜನೆ ಪೂರ್ಣಗೊಳ್ಳಲಿಕ್ಕೆ ಒಂದು ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅದಕ್ಕೆ ನಾನು ಐನಾಪುರದ ಮುಂದಿನ ಎಲ್ಲ ಅಲ್ಲಿ ಹಳ್ಳಿಗಳ ಜನರಿಗೆ ಕೃತಜ್ಞತೆ ಮತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಯಾವುದೇ ರಾಜಕಾರಣ ಅಥವಾ ಯಾವುದೇ ಅಭಿವೃದ್ಧಿಗೆ ಯಾರೂ ವಿರೋಧ ಮಾಡದೆ ಎಲ್ಲರೂ ಒಬ್ರಿಗೊಬ್ಬರ ಮುಂದಿನ ದಿನಮಾನಗಳಲ್ಲಿ ಸಹಿತ ಸಹಕಾರದ ಭಾಳ ಅಪೇಕ್ಷೆಯನ್ನು ಮಾಡ್ತಾ ಇದ್ದೀವಿ ನಾವು. ಆ ಕೆನಾಲ ಡಿಸ್ಟರ್ಬೆನ್ಸ್ ಮಾಡೋದು ಅಥವಾ ಒಂದಿಬ್ಬರಿಂದ ಒಬ್ಬರು ಹೊಲಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಅಡ್ಡಗಾವಲಿಗೆ ಮತ್ತೊಂದೇನೋ ಹಾಕಿ ಮುಂದಿನವರಿಗೆ ನೀರು ಹೋಗಬಾರ್ದಂಗೆ ವ್ಯವಸ್ಥೆ ಮಾಡೋದು, ಇವೆಲ್ಲ ಆಗಬಾರ್ದು. ಇದು ಎಲ್ಲರಿಗೂ ಉಪಯೋಗ ಆಗಬೇಕು, ಎಲ್ಲರೂ ಇದನ್ನು ಉಪಯೋಗ ಪಡಬೇಕು. ಸ್ವಲ್ಪ ತಾಳ್ಮೆ, ನಮ್ಮಲ್ಲಿ ತಾಳ್ಮೆ ಇದ್ರೆ ಎಲ್ಲರಿಗೂ ನೀರು ಕೊಡುವಂಥ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ. ಅಲ್ಲಿ ಕಚ್ಚಾಡ್ಲಕತ್ರ ಅಂದ್ರೆ ಇಂಜಿನಿಯರಿಗೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತು ನಮ್ಮ ಜನಪ್ರತಿನಿಧಿಗಳಿಗೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಜನರಲ್ಲಿ ಸ್ವಲ್ಪ ತಾಳ್ಮೆ, ಸಹನೆ ಇದ್ರೆ ನಾವು ಎಲ್ಲ ಹಳ್ಳಿಗೆ ನೀರು ಕೊಡುವಂಥ ಕೆಲಸವನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ. ಅದಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಎರಡು ಮೋಟ್ರ್ ಪ್ರಾರಂಭ ಮಾಡಿದ್ದೀವಿ. ಇನ್ನೊಂದು ತಿಂಗಳ ಒಳಗಾಗಿ ಮತ್ತೊಂದು ಮೋಟ್ರ್ ಪ್ರಾರಂಭ ಮಾಡ್ತೀವಿ. ಮತ್ತೆ ಒಂದು ನಾಲ್ಕು ತಿಂಗಳಲ್ಲಿ ನಾಲ್ಕು ಮೋಟ್ರ್ ಪ್ರಾರಂಭ ಮಾಡಿ ಒಂದು ಅದು ಒಂದು ಹೆಚ್ಚಿಗೆ ಒಂದು ಮೋಟ್ರವನ್ನು ಅಲ್ಲೂ ಅಳವಡಿಸ್ತೀವಿ. ಇನ್ನೊಂದು ಸ್ವಲ್ಪ ಅಕ್ವಾಡೇಟದ ಕೆಲಸ ಒಂದು ಇಪ್ಪತ್ತು ಪರ್ಸೆಂಟ್ ಇದೆ. ಎಲ್ಲ ನಮ್ಮಲ್ಲಿ ಪ್ಯಾನಲ್ಗಳು ತಯಾರಾಗಿದ್ದಾವೆ, ಅದ್ರ ಮೇಲೆ ಕೂರಿಸೋದು ಅಷ್ಟೇ ಐತಿ. ಕೆಲವು ಮೇನ್ ಕೆನಾಲ, ಆಮೇಲೆ ಕೆಲವು ಒಂದು twenty to thirty percent distribution line ಇವೆಲ್ಲ ಬಾಕಿ ಇರೋದ್ರಿಂದ ಈಗ ಅವತ್ತೂ ಸಹಿತ ಮುಗಿಸಿ ಮುಂದಿನ ವರ್ಷ ಇಪ್ಪತ್ತಾರರಲ್ಲಿ ಪೂರ್ತಿಯಾಗಿ ನೂರಕ್ಕೆ ನೂರರಷ್ಟು ಈ ಯೋಜನೆ ಮಾಡಿ ಎಲ್ಲ ರೈತರಿಗೆ ಇಪ್ಪತ್ತೇಳು ಸಾವಿರ ಹೆಕ್ಟರ್ ಅಂದರೆ ಎಪ್ಪತ್ತು ಸಾವಿರ ಎಕರೆಗೆ ನೀರಾವರಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. Thank you.
ಈ ವೇಳೆ ತುಂಬಿ ಹರಿಯುತ್ತಿರುವ ಕೃಷ್ಣಾ ನದಿಗೆ ಶಾಸಕ ರಾಜು ಕಾಗೆ ಹಾಗೂ ಇತರೆ ಗಣ್ಯರು ಸೇರಿ ಬಾಗಿನ ಅರ್ಪಿಸಿದರು. ಇದಕ್ಕೂ ಮೊದಲು ಜಾಕ್ವೆಲ್ ಬಳಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜೆ ನೆರವೇರಿಸಿದರು.
ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಶ್ರೀಮನ್ ಶಿವದೇವತಾಭ್ಯೋ ಸ್ವಾಮಿ ಗ್ರಾಮದೇವತಾ ಭಾನುದೇವತಾಭ್ಯೋ ಪರಮೇಶ್ವರ ಪ್ರೀತ್ಯರ್ಥಂ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ನಮೋ ನಮಃ. ಯಾನಿ ಕಾನಿ ಪಾಪಾನಿ ಪ್ರಾರ್ಥನಾಂ ಸಮರ್ಪಯಾಮಿ. ರಕ್ಷ ರಕ್ಷ ಪರಮೇಶ್ವರ ರಕ್ಷ ರಕ್ಷ ಗಜಾನನ ರಕ್ಷ ರಕ್ಷ ಲಕ್ಷ್ಮೀಮನ್ ನಮಸ್ತುಭ್ಯಂ. ಓಂ ಸತ್ಯಂ ದೇವತಾ.
ಇದೇ ವೇಳೆ ಶಾಸಕರನ್ನು ಮತ್ತು ಗಣ್ಯರನ್ನು ಸನ್ಮಾನಿಸಲಾಯಿತು.
ಒಳಗೆ ಐದು ಅದನ್ನೊಂದು ಹಾಕ್ರಿ, ಅದನ್ನೊಂದು ಹಾಕ್ರಿ ಸಾಹೇಬ್ರ ಅಂತ ಮ್ಯಾಲೆ. ಆ ಪೇಪರ್ ತುಂಬ ಇಲ್ಲ, ಅದನ್ನ ಹಾಕತ್ತೀರಿ. ನೀವು ಹೊರಗೆ ನಿಂದಿರ್ಸಿ ತಗೊಳ್ಳು ಯಾರು ಆಮೇಲೆ.
ನಂತರ ವಿಷ್ಣುವಾಡಿ ಬಳಿ ಕಾಲುವೆ ಬಳಿ ನೀರು ಬಂದಿರುವ ಕುರಿತು ಶಾಸಕರು ವೀಕ್ಷಣೆ ಮಾಡಿದರು. ಕಾಲುವೆಗೆ ನೀರು ಹರಿದು ಬಂದಿರುವುದರಿಂದ ಅಲ್ಲಿಯ ರೈತರ ಮೊಗದಲ್ಲಿ ಸಂತಸ ಮೂಡಿ ಸಂಭ್ರಮಿಸಿದರು. ಈ ವೇಳೆ ನೀರಾವರಿ ನಿಗಮದ ಸಿಇ ನಾಗರಾಜ್ ಬಿಎ, ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ಪ್ರವೀಣ್ ಹುಣಸಿಕಟ್ಟಿ, ಪ್ರಶಾಂತ್ ಪೋತದಾರ್, ಬಸವರಾಜ್ ಗಲಗಲಿ, ಗಾಯತ್ರಿ ಕನ್ಸ್ಟ್ರಕ್ಷನ್ನ S J M M V Shekhar, G M Nagesh, K ಮುಖ್ಯಾಧಿ ಅಧಿಕಾರಿ ಎಂವಿ ಶೇಖರ್, ಕೆ ನಾಗೇಶ್, ಮುಖಂಡರಾದ ದಿಗ್ವಿಜಯ ಪವಾರ್ ದೇಸಾಯಿ, ಅರುಣ್ ಗಾಡ್ಗೇರ್, ಚಂದ್ರಕಾಂತ್ ಇಮ್ಮಡಿ, ಸುರೇಶ್ ಅಡಶೇರಿ, ಗೂಳಪ್ಪ ಜತ್ತಿ, ಶಿವಾನಂದ್ ಗೊಲ್ಭಾವಿ, ಅಶೋಕ್ ಕವಲ್ಗುಡ್, ಪ್ರಕಾಶ್ ಕೊರಬು, ಕುಮಾರ್ ಪಾಟೀಲ್, ಸಾವಂತ್ ಖಾಂಡೇಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತಾರ್ದಾಳೆ.